ಈ ಎರಡು ದಿನ ಟೆಂಪ್ರೇಚರ್ ತುಂಬ ಏರ್ತಾ ಇದೆ, ಅದಕ್ಕೆ ನಾನು ಬಾರ್ಲಿ ಗಂಜಿ ಮಾಡ್ತಾ ಇದ್ದೇನೆ. ಬಾರ್ಲಿಯನ್ನು ತುಂಬ ತೊಳೆದು ಹಾಕಿಬಿಟ್ಟು ಇದನ್ನು ನೆನೆ ಹಾಕಿದ್ದೀನಿ. ಈಗ ಈ ಬಾರ್ಲಿ ಏನದಲ್ಲ, ಈಗ ಕುಕ್ಕರ್ನಲ್ಲಿ ಹಾಕಿ ಇದನ್ನು ಬಾ ಕುದಿಸ್ತಾ ಇದ್ದೀನಿ ನಾನು. ಈಗ ನೋಡಿ, ಗಂಜಿ ತಗೊಂಡಿದ್ದೀನಿ. ಅದಕ್ಕೆ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ, ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಹ್ಞೂ ಸಾಕು. ಈಗ ನಾನು ಗಂಜಿನ ಇದಕ್ಕೆ ತೆಗಿತಾ ಇದ್ದೇನೆ, ಲೋಟಗಳಿಗೆ, ಗ್ಲಾಸಿಗೆ ತೆಗಿತಾ ಇದ್ದೇನೆ. ಹ್ಞೂ ಈ ತಂಪು ತಂಪಾದ ಬಾರ್ಲಿ ಗಂಜಿ ಶುರು ರೆಡಿಯಾಗಿದೆ. ಈಗ ತಂಪು ತಂಪಾದ ಬಾರ್ಲಿ ಗಂಜಿ ಶುರುವಾಗಿದೆ. ಈಗ ತಂಪು ತಂಪಾದ ಬಾರ್ಲಿ ಗಂಜಿ ರೆಡಿಯಾಗಿದೆ. ಇದನ್ನು ಏನು ಮಾಡಬೇಕು, ಕುಡಿಬೇಕು. ತುಂಬ ಚೆನ್ನಾಗಿರ್ತದೆ. ಇದಕ್ಕೆ ಇವತ್ತಂತೂ ಮೂವತ್ತೆಂಟಿದೆ ಟೆಂಪ್ರೇಚರು. ಇದಕ್ಕೆ ಈ ಈ ದಿನದಾಗ ಈಗ ಕುಡಿದ್ರೆ ತುಂಬ ತಂಪಾಗಿರ್ತದೆ ನೋಡಿ. ಸ್ವಲ್ಪ ಫ್ರಿಜ್ನಲ್ಲಿ ಇಟ್ಟು ಲೈಟಾಗಿ ತಂಪು ಮಾಡಿದ್ದೀನಿ, ಚೆನ್ನಾಗಿದೆ. ನೀವು ಒಂದು ಸಲ ಇದನ್ನು ನೀವು ದಿನ ಎರಡು ದಿನಕ್ಕೊಮ್ಮೆ ಕುಡಿದ್ರೂ ಅಡ್ಡಿ ಇಲ್ಲ ಇದು ಅನ್ಕತ್ತ. ನೀವು ಮಾಡ್ಕೊಂಡು ನೋಡಿರಿ. Thank you for watching my channel. Thank you thank.